ಕಲಿಕಾ ಹಬ್ಬ ಮಕ್ಕಳ ಭವಿಷ್ಯದ ಬುನಾದಿ: ಮಹಬೂಬ್. Namma Aland ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಮಕ್ಕಳ ಕಲಿಕಾ ಹಬ್ಬ ಮಕ್ಕಳ ಭವಿಷ್ಯದ ಬುನಾದಿ ಎಂದು ಕಿಣ್ಣಿಸುತ್ತಾನ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಹಬೂಬ್ ಶೇಖ್ ಅಭಿಪ್ರಾಯಪಟ್ಟರು. ಆಳಂದ ತಾಲೂಕಿನ ತೇಲಾಕುಣಿ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರನೇ ಸಾಲಿನ ಮಂಟಗಿ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬ ಕಾರ್ಯಕ್ರಮ ಉದ್ಘಾಟಿಸಿ ಶುಕ್ರವಾರ ಮಾತನಾಡಿದ ಅವರು, ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನು ಗುರುತಿಸಿ ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನವನ್ನು ಮಕ್ಕಳಲ್ಲಿ ಬೆಳೆಸುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಬಹಳ ಪ್ರಮುಖವಾಗಿದೆ. ಪಾಲಕರು ಮತ್ತು ಮಕ್ಕಳು ಇದರಲ್ಲಿ ಭಾಗವಹಿಸುತ್ತಾರೆ. ಮಕ್ಕಳ ಚೆನ್ನಾಗಿ ಓದಿ ಗ್ರಾಮದ ಕೀರ್ತಿ ಹೆಚ್ಚಿಸಿ ಎಂದು ಮಕ್ಕಳಿಗೆ ಕರೆ ನೀಡಿದರು.
ನಮ್ಮ ಊರ ವತಿಯಿಂದ ಹಾಗೂ ನನ್ನ ವತಿಯಿಂದ, ಈ ಮಕ್ಕಳ ವತಿಯಿಂದ, ಇವತ್ತು ನೀವೇನೆಲ್ಲ ಗುರುಗಳಿದ್ದೀರಿ, ನಮ್ಮ ಪಾಲಿಗೆ, ನಮ್ಮ ಮಕ್ಕಳ ಪಾಲಿಗೆ ದೇವರಿದ್ದಂಗೆ. ನಿಮಗೆಲ್ಲರಿಗೂ ಹೇಳೋದು ಒಂದೇ, ನಾವು ಗುಡಿಯಾಗ ಕಾಲ್ ಬಿದ್ರೆ ಬರಲ್ಲ, ನಿಮ್ ಕಾಲ್ ಬಿದ್ದು ಹೇಳ್ತೇವೆ. ಮುಂದೆ ಬಂತಕ್ಕಂಥ ಗರೀಬರ ಮಕ್ಕಳಿಗ ನಿಜವಾದ ಮತ್ತ ನಿಷ್ಠೆಯಿಂದ ಅವ್ರಿಗೆ ಬೆಳೆಸಿ ಒಂದು ಸ್ಥಾನಕ್ಕೆ ತಂದ್ರಪ್ಪ ಅಂದ್ರ ನಮ್ಮ ತೆಲೆಕುಣಿ ಗ್ರಾಮಕ್ಕೆ ಒಂದು ಹೆಸರು ಬರ್ತದ, ನೀವು ಮಾಡೋದಕ್ಕೆ ಒಂದು ದೊಡ್ಡ ಹೆಸರು ಆಗ್ತದ ಹೇಳ್ತಾ ಈ ಮಾತನ್ನು ಹೇಳ್ಕೊತ ಅವಕಾಶ ಕೊಟ್ಟಂತ ನನ್ನ ಎಲ್ಲ ಆತ್ಮರಿಗೂ.
ಕಿನ್ನಿಸುತ್ತಾನ ಪಂಚಾಯಿತಿ ಸದಸ್ಯ ಶಿವರಾಯ ಪೂಜಾರಿ ಭಾವಚಿತ್ರ ಪೂಜೆ ಸಲ್ಲಿಸಿದರು. ಪಂಚಾಯಿತಿ ಸದಸ್ಯ ಸುರೇಶ್ ಹತ್ತಿ, ಮಂಟಗಿ ಸಿಆರ್ಪಿ ಸಿದ್ದಾರಾಮ ಶಹಾಪುರೆ, ಮುನ್ನೋಳಿ ಸಿಆರ್ಪಿ ಶಬೀರ ಅಲಿ, ಮಂಟಗಿ ಸಿಆರ್ಪಿ ಸಿದ್ಧಾರ್ಥ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ತೇಲಾಕುಣಿ ಮುಖ್ಯಗುರು ಬಲಭೀಮ್ ಛತ್ರೆ, ಸಾವೆಗಾಮ ಪ್ರಭಾರ ಮುಖ್ಯಗುರು ಶಿವರಾಯ, ಸಹ ಶಿಕ್ಷಕ ಅಂಬರೀಶ್ ಚಿಚಕೋಟಿ ಸೇರಿದಂತೆ ಎಸ್ಡಿಎಂಸಿ ಅಧ್ಯಕ್ಷ ಸೇರಿದಂತೆ ಕ್ಲಸ್ಟರಿನ ಶಾಲೆಯ ಸಹ ಶಿಕ್ಷಕರು ಮತ್ತು ಅತಿಥಿ ಶಿಕ್ಷಕರು ಇದೇ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ಶಿಕ್ಷಕರಾದ ಅಣ್ಣಪ್ಪ ಶಶಿ ಸ್ವಾಗತಿಸಿದರು, ಅಣ್ಣಾರಾವ ನಿರೂಪಿಸಿದರು. ನಂತರ ಪಂಚಾಯಿತಿ ವ್ಯಾಪ್ತಿ ಶಾಲೆಯ ಮಕ್ಕಳಿಂದ ಮೋಜಿನ ಗಣಿತ, ರಸಪ್ರಶ್ನೆ, ಪೌಷ್ಟಿಕ ಆಹಾರ, ಕೈಬರಹ, ಕಥೆ ಹೇಳುವುದು, ಗಟ್ಟಿ ಓದು, ರಸಪ್ರಶ್ನೆ ಮುಂತಾದ ಚಟುವಟಿಕೆಗಳನ್ನು ನಡೆಯಿತು. ಕಾರ್ಯಕ್ರಮದ ಕೊನೆಗೆ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಮಕ್ಕಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ನೀಡಲಾಯಿತು. ಮಕ್ಕಳು ಬಹುಮಾನ ಪಡೆದುಕೊಂಡರು.